ಸನಾತನ ಧರ್ಮದಲ್ಲಿ ಮುಖ್ಯವಾದ ಒಂದು ಪರ್ವ ಅದು ಕೃಷ್ಣ ಜಯಂತಿ. ಕೃಷ್ಣ ಜಯಂತಿಯನ್ನು ನಾವು ಕರ್ನಾಟಕದಲ್ಲಿ ಎಲ್ಲರೂ ಆಚರಣೆ ಮಾಡ್ತೀವಿ. ಇದ್ರ ಜೊತೆಗೆ ಉತ್ತರ ಭಾರತದಲ್ಲೂ ಕೂಡ ಕೃಷ್ಣ ಜಯಂತಿಯನ್ನು ದ್ವಾರಕಾಲ್ಲಿ ಸುಂದರವಾಗಿ ಪರಿಮಳವಾಗಿ ಆಚರಣೆ ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ ನಾವು ಕರ್ನಾಟಕದಲ್ಲಿ ಮುಖ್ಯ ಎಲ್ಲರೂ ಪ್ರತಿಯೊಬ್ಬರು ಆಚರಣೆಯಲ್ಲಿ ವೈಷ್ಣವರು ಜಾಸ್ತಿ ಭಕ್ತಿ ಮಾರ್ಗದಿಂದ ಇದನ್ನು ಮಾಡ್ತಾರೆ. ಅದರಲ್ಲೂ ನಾವುಗಳು ಕೃಷ್ಣ ಜಯಂತಿಯನ್ನು 15 ದಿವಸಕ್ಕೆ ಮೊದಲೇ ಮಡಿಯಾಗಿ ನಮ್ಮ ತಾಯಿಂದರು ಪ್ರಸಾದ ಅಂದರೆ ಪಣ್ಯಾರಗಳೆಲ್ಲ ಮಾಡಿ ಅದನ್ನು ನಾವು 24ನೇ ಕೃಷ್ಣ ಜಯಂತಿ ದಿವಸ ರಾತ್ರಿ 12:30ಗೆ ಶುರು ಮಾಡಿ 1:30 2 ಗಂಟೆವರೆಗೂ ಅಭಿಷೇಕಗಳು ಎಲ್ಲ ಮಾಡಿ ಅಡುಗೆ ಎಲ್ಲ ಕೃಷ್ಣನ ಕೊಟ್ಟು ಬಂದವ್ರಿಗೆಲ್ಲ ಕರೆದು ಪ್ರಸಾದ ವಿನಿಯೋಗ ಮಾಡಿ ಪುರಿ ಉಂಡೆಯನ್ನು ಕೊಟ್ಟು ನಾವು ಆ ಅತಿಥಿ ಸತ್ಕಾರಗಳನ್ನೆಲ್ಲ ಮಾಡ್ತೀವಿ. ಇದು ನಮ್ಮ ಮುಖ್ಯವಾದ ಹಬ್ಬ. ಆದ್ದರಿಂದ ವೈಷ್ಣವರು ಎಲ್ಲರೂ ಮಾಡ್ತಾರೆ.